ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶ್ರೀಕೃಷ್ಣ 16,000 ಮಹಿಳೆಯರನ್ನ ಮದುವೆಯಾಗಿದ್ದು ನಿಜಾನ? ಶ್ರೀಕೃಷ್ಣ ಅಷ್ಟೊಂದು ರಸಿಕನ? ಶ್ರೀಕೃಷ್ಣನ ಬಗ್ಗೆ ನಿಮ್ಮಲ್ಲಿ ಇರುವಂತಹ ಅಭಿಪ್ರಾಯ ಸರಿನಾ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ನರಕಾಸುರ ಅನ್ನೋ ರಾಕ್ಷಸನಿದ್ದ. ಅವನ ಕ್ರೌರ್ಯ ಮಿತಿ ಮೀರಿತ್ತು. ಶ್ರೀಕೃಷ್ಣ ನರಕಾಸುರನ ಸಂಹಾರ ಮಾಡಿದ. ಈ ನರಕಾಸುರ ಬಲವಂತದಿಂದ ಸುಂದರವಾದಂತಹ ಮಹಿಳೆಯರನ್ನು ದೌರ್ಜನ್ಯ ಮಾಡಿ ಮದುವೆಯಾಗಿದ್ದ. ಅವರನ್ನು ತನ್ನ ಅರಮನೆಯಲ್ಲಿ ಬಲವಂತದಿಂದ ಕೂಡಿ ಇಟ್ಟಿದ್ದ. ಶ್ರೀಕೃಷ್ಣ ಈ ನರಕಾಸುರನ ಸಂಹಾರ ಮಾಡಿದ ನಂತರ ಅವರನ್ನು ಬಿಡುಗಡೆ ಮಾಡಿದ. 16,000 ಮಹಿಳೆಯರನ್ನ ನರಕಾಸುರನ ದೌರ್ಜನ್ಯದಿಂದೇನೋ ಪಾರು ಮಾಡಿದ. ಆದರೆ ಜನರ ಬಾಯಿ ಮುಚ್ಚಿಸೋಕೆ ಆಗುತ್ತಾ? ಈ ಮಹಿಳೆಯರು ನರಕಾಸುರನ ಹೆಂಡತಿಯರು, ಅವನ ಬಂಧನದಲ್ಲಿದ್ದವರು ಎಂದು ಸಮಾಜ ಯಾವ ರೀತಿ ಅವರನ್ನು ಕೆಟ್ಟದಾಗಿ ನೋಡುತ್ತಿತ್ತು ಗೊತ್ತಾ? ಆದ್ದರಿಂದ ಶ್ರೀಕೃಷ್ಣ ಅವರಿಗೊಂದು ಸಾಮಾಜಿಕ ಭದ್ರತೆಯನ್ನು ಒದಗಿಸಿಕೊಟ್ಟ, ಬದುಕು ಕಲ್ಪಿಸಿಕೊಟ್ಟ. ಅವರನ್ನು ಯಾರೂ ಕೆಟ್ಟ ದೃಷ್ಟಿಯಿಂದ ನೋಡಬಾರದೆಂದು, ನೀವು ಶ್ರೀಕೃಷ್ಣನ ಪತ್ನಿಯರು ಎಂದು ಹೇಳಿ ಅಂತ ಅವರಿಗೆ ಧೈರ್ಯ ತುಂಬಿದ. ಇದು ಸಮಾಜದಲ್ಲಿನ ಪ್ರತಿಯೊಬ್ಬರ ಮೇಲಿರತಕ್ಕಂಥ ಶ್ರೀಕೃಷ್ಣನ ಕಾಳಜಿಯಾಗಿತ್ತು. ಆದರೆ ಸಮಾಜದಲ್ಲಿ ಶ್ರೀಕೃಷ್ಣನಿಗೆ ಇರುವ ಹೆಸರುಗಳು ಕಪಟಿ, ಕುತಂತ್ರಿ, ರಸಿಕ. ಶ್ರೀಕೃಷ್ಣ ಹೇಳಿದ ಹಾಗೆ ಧರ್ಮದ ಸಂಸ್ಥಾಪನೆಗೆ ಅಧರ್ಮ ಮಾಡುವುದು ಕೂಡ ಧರ್ಮವೇ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.